ಎಲ್ರಿಗೂ ನಮಸ್ತೆ, welcome back to Paarijaata Kannada YouTube channel. ಇವತ್ತು ನಾನು mini tailoring machine ಬಗ್ಗೆ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಅದಂದರೆ ಹೆಂಗೆ ಆನ್ ಮಾಡೋದು, ಎಷ್ಟು ಥರದಲ್ಲಿ ಆನ್ ಮಾಡ್ಬೋದು, ಆಮೇಲೆ ಅದರಲ್ಲಿ ಯಾವ್ಯಾವ ಥರ ಬಟ್ಟೆ ಹೊಲಿಯೋಕ್ಕಾಗುತ್ತೆ, ಅದೆಲ್ಲ ಅದ್ರ ಬಗ್ಗೆ ಎಲ್ಲ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ನೋಡ್ಬೋದು, ನಾನು ಆರ್ಡ್ರ್ ಮಾಡಿದ್ದು ಫ್ಲಿಪ್ಕಾರ್ಟಲ್ಲೇ. ಅದಿನ್ನೂ ನಾನು ತೊಗೊಂಡಿದ್ದು 2 ವರ್ಷ ಆಗ್ತಾ ಬಂತು. ಹಾಗೆ ಬಾಕ್ಸ್ ಕಳಿಸಿದ್ರೆ ಅಲ್ವಾ ಫ್ಲಿಪ್ಕಾರ್ಟ್ ಅವರು ಪ್ಯಾಕ್ ಮಾಡಿಬಿಟ್ಟು, ಅದೆಲ್ಲ ಇನ್ನೂ ಹಾಗೆ ಇಟ್ಟಿದ್ದೀನಿ ನಾನು. ಇನ್ನೂ ಹಾಗೇ ಇದೆ ಬಾಕ್ಸೆಲ್ಲ. ಈ ಥರದ ಎರಡು ಕೇಬಲ್ ಕೂಡ ಇದೆ. ಇದು ಸ್ವಿಚ್ ಬೋರ್ಡ್ ಸ್ವಿಚ್ ಹಾಕಿರೋದು ಇದು. ಇದು ಏನಂದರೆ ಪೆಡಲು ತುಳಿಯಕ್ಕೆ, ಕಾಲಿಂದ ತುಳಿದಾಗ ಮಿಷಿನ್ ಓಡುತ್ತೆ ಅದು. ಇದು ಫಸ್ಟು ಶೆಲ್ಲಿಂದ ಹೆಂಗೆ ಆನ್ ಮಾಡೋದಂತ ತೋರಿಸ್ತೀನಿ. ಮತ್ತು ಶೆಲ್ ಇಲ್ಲ, ಸುಟ್ಟೋಗಿದೆ, ಆದರೆ ಸುಮ್ಮನೆ ಹಾಕಿ ತೋರಿಸ್ತೀನಿ ಶೆಲ್ಲಲ್ಲಿ ಹೆಂಗೆ ಓಡುತ್ತೆ ಅಂತ. ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ ಶೆಲ್ ಹಾಕಕ್ಕೆ ಕೊಟ್ಟಿರ್ತಾರೆ, ಕಾಣಿಸ್ತಾ ಇದೆ. ಎಲ್ಲ ಬಿದ್ದು ಹೋಗ್ತಾ ಇದೆ ಕೆಳಗಡೆ. ನಂದು ಟೇಬಲ್ ಅಲ್ಲ, ವಾಷಿಂಗ್ ಮಿಷಿನ್ ಮೇಲ್ಗಡೆ ಇಟ್ಟು, ನಮ್ಮ ಸ್ವಿಚ್ ಬೋರ್ಡ್ ಇಲ್ಲೇ ಇದೆ, ಅದಕ್ಕೆ ನಾನು ವಾಷಿಂಗ್ ಮಿಷಿನ್ ಮೇಲ್ಗಡೆನೇ ಇಟ್ಟು ಇಲ್ಲೇ ಕನೆಕ್ಷನ್ ಕೊಡ್ತೀನಿ. 4 ಶೆಲ್ ಬೇಕಾಗುತ್ತೆ. ಇದ್ರ ಹಿಂದ್ಗಡೆ ಕೊಟ್ಟಿರ್ತಾರೆ ಶೆಲ್ ಹಾಕಕ್ಕಂತ. ನನ್ನ ಶೆಲ್ಲೆಲ್ಲ ಸುಟ್ಟೋಗಿದೆ ಅಂದರೂ ಕೂಡ ಸುಮ್ಮನೆ ನಿಮ್ಗೆ ಹಾಕಿ ತೋರಿಸ್ಬೇಕಂತ ತೋರಿಸ್ತಾ ಇದ್ದೀನಿ.
ನೋಡಿ, ಶೆಲ್ ಹಾಕಿದ್ಗಳೇ ಇಲ್ಲಿ ಲೈಟ್ ಬೀಳುತ್ತೆ. ನನ್ನ ಶೆಲ್ಲು ಜಾಸ್ತಿ ಇವಾಗ ಸುಟ್ಟೋಗಿದೆ, ಪವರ್ ಇಲ್ಲ, ಅದಕ್ಕೆ ಬರೀ ಲೈಟ್ ಮಾತ್ರ ಬೀಳುತ್ತೆ. ಇಲ್ಲಿ ಆನ್ ಬಟನ್ನು ಮತ್ತು ಆನು ಆಫು ಬಟನ್ ಕೂಡ ಇದೆ ಇಲ್ಲೇ. ಇದರಿಂದ ಕೂಡ ಹೊಲ್ಕೋಬೋದು. ಇದು ಪೆಡಲ್ ಇದೆ ಅಲ್ವಾ, ಅದೇನು ಬೇಕಾಗಲ್ಲ. ಇದರಿಂದ ಕೂಡ ಜಸ್ಟ್ ಈ ಥರ ಬಟನ್ ಆನ್ ಮಾಡಿಬಿಟ್ರೆ ಕೂಡ ಆಗುತ್ತೆ. ನನ್ನ ಶೆಲ್ ಸುಟ್ಟೋಗಿರೋದಕ್ಕೆ ಇವಾಗ ಓಡ್ತಾ ಇಲ್ಲ ನೋಡಿ. ಈ ಥರ ಆನ್ ಮಾಡೋದು, ಇದು ಆಫ್ ಮಾಡೋದು. ಆಮೇಲೆ ಇಲ್ಲಿ ಹೈ ಮತ್ತು ಲೋ ಅಂದರೆ ಸ್ಪೀಡಾಗಿ ಹೊಲ್ಕೊಳ್ಳೋದು, ಆಮೇಲೆ ನಿಧಾನಕ್ಕೆ ನಿಧಾನಕ್ಕೆ ಬೇಕಾದರೂ ಮಾಡ್ಕೋಬೋದು. ಆಮೇಲೆ ಇದು ಇಲ್ಲಿ ರೀಲ್ ಹಾಕೋಕ್ಕೆ ಇದರಿಂದ ಹಾಕ್ಬಿಟ್ಟು ಹೊಲಿಬೋದು ಅಂತ ಇದರಲ್ಲಿ ತೋರಿಸಿದ್ದಾರೆ ಮ್ಯಾನ್ಯುವಲ್ ಪೇಪರಲ್ಲಿ. ಆದರೆ ಇದರಿಂದ ಹಾಕಿ ಹೊಲಿಯೋಕ್ಕಾಗಲ್ಲ. ಈ ಥರ ಸುತ್ಕೊಂಡ್ಬಿಟ್ಟು ಈ ಥರ ಬಾಬಿನ್ ಸುತ್ಕೊಂಡ್ಬಿಟ್ಟೆ ಹೊಲಿಬೇಕು. ಬಾಬಿನ್ ಕೂಡ ಇಲ್ಲಿ ಹಾಕ್ಬಿಟ್ಟು ಸುತ್ಕೋಬೋದು. ಇಲ್ಲಿ ರೀಲ್ ಹಾಕಿ ಇಲ್ಲಿ ಬಾಬಿನ್ ಇಟ್ಬಿಟ್ಟು ಸುತ್ಕೋಬೋದು. ಅದನ್ನು ಕೂಡ ತೋರಿಸ್ತೀನಿ ಅಂತೆ ಮುಂದೆ ವಿಡಿಯೋದಲ್ಲಿ. ಇದು ಹೊಲಿಗೆ ದೊಡ್ಡದಾಗಕ್ಕೆ ಚಿಕ್ಕದಾಗಕ್ಕೆ ಅದಕ್ಕೆಲ್ಲ ಈ ಥರ ಮಾಡಿಕೊಂಡ್ರೆ ದೊಡ್ಡದಾಗುತ್ತೆ. ಈ ಥರ ಒಳಗಡೆ ಇದು ಮಾಡಿದ್ರೆ ಇದು ಚಿಕ್ಕದಾಗುತ್ತೆ ಹೊಲಿಗೆ. ಇಲ್ಲಿ ಕೆಳಗಡೆ ಬಾಬಿನ್ ಹಾಕೋದು ಕಾಣಿಸ್ತಾ ಇದೆ. ಇವಾಗ ಸ್ವಿಚ್ ಬೋರ್ಡ್ಗೆ ಹೆಂಗೆ ಕನೆಕ್ಟ್ ಮಾಡೋದು ಇದರಿಂದ ಅಂತ ತೋರಿಸ್ತೀನಿ. ಆಮೇಲೆ ಇದು ಪೆಡಲ್ಲು, ಇದು ಹೆಂಗೆ ಕನೆಕ್ಟ್ ಮಾಡೋದಂತ ತೋರಿಸ್ತೀನಿ. ಮೊದಲು ಪೆಡಲ್ ಕನೆಕ್ಟ್ ಮಾಡ್ಕೊಂಬಿಡೋಣ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಬರ್ದಿದೆ ಫುಟ್ ಪೆಡಲ್ ಅಂತ. ಅದರಲ್ಲಿ ಇದು ಸ್ವಿಚ್ ಮಾಡಬೇಕು. ಸ್ವಿಚ್ ಮಾಡಿಬಿಟ್ಟು ಇದು ಕೆಳಗಡೆ, ಇಲ್ಲಿ ಕೆಳಗಡೆ ಇಟ್ಕೊತೀನಿ. ಇದಿದೆ ಅಲ್ವಾ, ಇಲ್ಲಿ ಕೆಳಗಡೆ ಇಟ್ಕೊತೀನಿ. ಇಲ್ಲಿ ಕಾಲು ಇಡ್ತೀನಿ ನಾನು. ಇಲ್ಲಿ ಇಟ್ಟು ಈ ಥರ ಇಟ್ಟು ತುಳಿಬೋದು. ಈ ಥರ ಪ್ರೆಸ್ ಆಗುತ್ತೆ ಇದು. ಇವಾಗ ಸ್ವಿಚ್ ಬೋರ್ಡ್ಗೆ ಹೆಂಗೆ ಕನೆಕ್ಟ್ ಮಾಡೋದು ಅಂತ ತೋರಿಸ್ತೀನಿ. ಮೊದಲು ಇಲ್ಲಿ ಸ್ವಿಚ್ ಮಾಡ್ಕೊಂಡ್ಬಿಡ್ತೀನಿ.
ಸ್ವಿಚ್ ಆದಮೇಲೆ ಇಲ್ಲಿ ನೋಡ್ಬೋದು, ಇದು ಸ್ವಿಚ್ ಬಟನ್. ಇದು ಆ್ಯಕ್ಚುಲಿ ವಾಷಿಂಗ್ ಮಿಷಿನ್ದು, ವಾಷಿಂಗ್ ಮಿಷಿನ್ಗೆ ಅಂತಲೇ ಮಾಡಿಸಿದ್ವಿ ಈ ಕಡೆ ಸ್ವಿಚ್ಚು. ನಾನು ಹೊಲಿಬೇಕಾದ್ರೆ ಇಲ್ಲಿ TV switch ಇದೆ ಅಲ್ವ, ಇದಕ್ಕೆ ಚುಚ್ತೀನಿ. ಅದಕ್ಕೆ ಹೊಲಿಬೇಕಾದ್ರೆ ಮಾತ್ರ TV switch ಈ ಕಡೆ ಸ್ವಿಚ್ ಮಾಡ್ತೀನಿ. ಇವಾಗ ಮಿಷಿನ್ದು ಸ್ವಿಚ್ ಮಾಡ್ತೀನಿ ಈ ಕಡೆ TV ಸ್ವಿಚ್ಗೆ. ಈ ಥರ ಸ್ವಿಚ್ ಮಾಡಿಬಿಟ್ಟು ಆನ್ ಮಾಡಿದ್ರೆ ಇಲ್ಲಿ ಆನ್ ಆಗುತ್ತೆ.
ಉರುಳಿಸಿದ್ರು. ಈಗ ಅವರ ಗೆಳೆಯ ಅನ್ಕೊಂಡು ಭಾರತ ಗೆಲುವಿನ ತೆಕ್ಕೆಯಲ್ಲಿ.
ಇವಾಗ ಶೆಲ್ ತೆಗೆದುಬಿಡೋಣ. ನಾನು ಶೆಲ್ಲಿಂದ ಏನು ಹೊಲಿಯಲ್ಲ ಅಲ್ವಾ, ನನಗೆ ಆ್ಯಕ್ಚುಲಿ ಈ ಥರ ಸ್ವಿಚ್ ಬೋರ್ಡ್ ಎಲ್ಲ ಕನೆಕ್ಟ್ ಮಾಡಿ ಹೊಲಿಯೋಕ್ಕಿಂತ ಶೆಲ್ ಮೇಲೇ ಎಲ್ಲಿ ಬೇಕಲ್ಲಿ ಕೂತ್ಕೊಂಡು ಹೊಲಿದ್ಬಿಡ್ಬೋದು. ಇದೇ ಇಷ್ಟ ನನಗೆ ಶೆಲ್ ಮೇಲೆ ಹೊಲಿಯೋದೇನೆ. ಆದರೆ ಇವಾಗ ಶೆಲ್ ಸುಟ್ಟೋಗಿರೋದಕ್ಕೆ ನಾನು ಸ್ವಿಚ್ ಅದೇನಂದರೆ ಸ್ವಿಚ್ ಎಲ್ಲ ಕನೆಕ್ಟ್ ಮಾಡೋಂಗಿದ್ರೆ ಇಲ್ಲಿ ವಾಷಿಂಗ್ ಮಿಷಿನ್ ಇದೆ ಅಲ್ವಾ, ವಾಷಿಂಗ್ ಮಿಷಿನ್ ಮೇಲೆ ಹೊಲಿಯೋದಕ್ಕೆ ಇಲ್ಲಿ ಕುರ್ಚಿ ಎಲ್ಲ ತೊಗೊಂಬಂದು ಇಟ್ಕೊಂಬಿಟ್ಟು ಹೊಲಿಬೇಕು. ಅದಾದರೆ ಶೆಲ್ ಹಾಕಿದ್ರೆ ಏನಿಲ್ಲ, ಎಲ್ಲಿ ಬೇಕಲ್ಲಿ ಇಟ್ಕೊಂಡು ಹೊಲ್ಕೋಬೋದು. ಇವಾಗ ಆವಾಗಲೇ ಸ್ವಿಚ್ ಕನೆಕ್ಟ್ ಮಾಡಿ ತೋರಿಸಿದ್ನಲ್ವಾ, ನೋಡಿ ಅಲ್ಲಿ ಸ್ವಿಚ್ ಆನ್ ಮಾಡಿದ್ದೀನಿ. ಇವಾಗ ಆನ್ ಮಾಡಿ ತೋರಿಸ್ತೀನಿ. ಪೆಡಲ್ ಏನು ತುಳಿತಲ್ಲ. ಇವಾಗ ಆನ್ ಆಫ್ ಬಟನ್ ಇದೆ ಅಲ್ವಾ, ಇಲ್ಲ ಪ್ರೆಸ್ ಮಾಡಿ, ಇಲ್ಲಿ ಪ್ರೆಸ್ ಮಾಡಿದ್ರು ಆನ್ ಆಗುತ್ತೆ ನೋಡಿ. ಇದು ಆಫು, ಇದು ಆನು. ಆಮೇಲೆ ಇದು ಹೈ ಅಂದರೆ ಸ್ಪೀಡಾಗಿ ಹೊಲಿಯೋದು, ಆಮೇಲೆ ಇದು ನಾರ್ಮಲಾಗಿ ಲೋ ಆಗಿ ಹೊಲಿಯೋದು. ನಾನು ನಾರ್ಮಲಾಗಿ ಇಟ್ಟೆ ಹೊಲಿತೀನಿ, ಸ್ಪೀಡಾಗಿ ಇಟ್ಟೇನು ಹೊಲಿಯಲ್ಲ. ಇವಾಗ ಇದೆಲ್ಲ ಹೆಂಗೆ ಜೋಡಿಸ್ಕೊಳ್ಳೋದಂತ ತೋರಿಸ್ಕೊಡ್ತೀನಿ. ಇದು ಒಂದು ಸ್ವಲ್ಪ ಗಟ್ಟಿಯಾಗಿರುತ್ತೆ, ಜೋರಾಗಿ ತೆಗಿಬೇಕು, ಆವಾಗ ಮಾತ್ರ ಬರುತ್ತೆ, ಇಲ್ಲಾಂದರೆ ಬರೋದಿಲ್ಲ. ಇದು ಇದಕ್ಕೆ ಫಿಟ್ ಆಗುತ್ತಿಲ್ವಾ ಅಂತ ನೋಡ್ಕೋಬೇಕು. ಒಂದೊಂದು ಲೂಸ್ ಆಗುತ್ತೆ. ಇದು ನೋಡಿ, ಇದು ಲೂಸ್ ಆಗುತ್ತೆ, ಇದು ಆಗಲ್ಲ. ಏನಂದರೆ ನಾನು ಬೇರೆ ಕೂಡ ಸಪ್ರೇಟಾಗಿ ತರಿಸ್ಕೊಂಡಿದ್ದೀನಿ. ಒಂದೊಂದು ಬಾಬಿನ್ ಇದಕ್ಕೆ ಸೆಟ್ ಆಗುತ್ತೆ, ಇಲ್ಲಾಂದರೆ ಒಂದೊಂದು ಸೆಟ್ ಆಗಲ್ಲ. ಇದು ನೋಡ್ಬೋದು, ಬೇಗ ಬಂದುಬಿಡುತ್ತೆ, ಅದಕ್ಕೆ ಬೇರೆ ತೊಗೊತೀನಿ. ಇದು ನೋಡಿ, ಇದು ಬರಲ್ಲ ನೋಡಿ. ಈ ಥರ ಗಟ್ಟಿಯಾಗಿ ಕೂತ್ಕೋಬೇಕು, ಹಿಂಗಂದರೆ ಬರಬಾರ್ದು ಒಂದು ಸಲಕ್ಕೆ. ಆವಾಗ ಮಾತ್ರ ಈ ಸುತ್ಕೋಬೋದು ಬೇಗ ಬೇಗ, ಇಲ್ಲಾಂದರೆ ಪದೇ ಪದೇ ಬೀಳ್ತಾ ಇರುತ್ತೆ.
ಮೊದಲು ಈ ಥರ ಸುತ್ಕೋಬೇಕು ಒಂದು ಸ್ವಲ್ಪ. ಸುತ್ಕೊಂಡ್ಬಿಟ್ಟು ಇಲ್ಲಿ ನೋಡ್ಬೋದು, ಇಲ್ಲೇನೆ ಕತ್ರಿ ಕೊಟ್ಟಿದ್ದಾರೆ, ಈ ಥರ ಕಟ್ ಮಾಡ್ಕೊಂಡ್ಬಿಡ್ಬೋದು. ಇವಾಗ ಇದು ಕೆಳಗಡೆ ಹಾಕ್ತೇನೆ. ಹಿಂಗಾದರೂ ಇಟ್ಟು ಹಾಕ್ಬೋದು, ಇಲ್ಲಾಂದರೆ ಹೀಗೆ ಯಾವ್ದಾರಾದರೂ ಇಟ್ಟು ಹಾಕ್ಬೋದು. ಹಿಂಗೆ ಹಾಕಿ ಈ ಥರ ಒಂದಿಷ್ಟು ದಾರ ಹೊರಗಡೆ ಬರಬೇಕು. ಇಷ್ಟು ಇಲ್ಲೊಂದು ಗೀರ ಕೊಟ್ಟಿದ್ದಾರೆ, ಇದ್ರೊಳಗಡೆಯಿಂದ ಇಷ್ಟೊಂದು ಸ್ವಲ್ಪ ಹೊರಗಡೆ ಬರಬೇಕು. ಈ ಥರ ಮಾಡ್ಕೊಂಡ್ಬಿಟ್ರೆ ಆಯ್ತು, ಇದು ಸೆಟ್ ಆಯಿತು ಅಷ್ಟೇ. ಇದಿದೆ ಅಲ್ವಾ, ಇವಾಗ ಇದು ಸ್ಪ್ರಿಂಗ್ ಇದೆ, ಇದನ್ನು ಮೊದಲು ಒಳಗಡೆ ಹಾಕಬೇಕು. ಇಲ್ಲಿ ಹಾಕಿದ್ಮೇಲೆ ಇದನ್ನು ನೋಡಿ ಹೆಂಗೆ ಬೇಕು, ಮಿಷಿನ್ ಹೆಂಗೆ ಹೋಗುತ್ತೆ ಹಿಂಗೆ ಅಲ್ವಾ, ಹಿಂಗೆ ಹಾಕ್ಬಿಟ್ರೆ ಇದು ಕೂಡ ಆಯಿತು. ಮೊದಲು ಇಲ್ಲಿ ಹಾಕಿ, ಹಾಕಿದ್ಮೇಲೆ ಇಲ್ಲಿ, ಆಮೇಲೆ ಕಾಣಿಸ್ತಿದೆಯಾ ಇಲ್ಲೊಂದು ಕೊಟ್ಟಿದ್ದಾರೆ ನೋಡಿ ಚಿಕ್ಕದಾಗಿ, ಇಲ್ಲಿ ಹಾಕಬೇಕು. ಒಂಚೂರು ಕಾಣಿಸಲ್ಲ ಚಿಕ್ಕದಾಗಿರೋದಕ್ಕೆ ಪಟ್ ಅಂತ. ಇದಾದಮೇಲೆ ಇಲ್ಲಿ ನೋಡ್ಬೋದು, ಇಲ್ಲೊಂದು ಕೊಟ್ಟಿದ್ದಾರೆ.
ನೋಡಿ, ಆಯಿತು, ಇಷ್ಟೇ ಪೋಣಿಸೋದು. ಇದಾದಮೇಲೆ ಒಂದು ಸ್ವಲ್ಪ ಜಾಸ್ತಿ ದಾರ ಬಿಡಬೇಕಿಲ್ಲ ಅಂದರೆ ಪಟ್ಟಂತ ದಾರ ಇದು ಮೇಲ್ಗಡೆ ಹೋಗ್ಬಿಡುತ್ತೆ, ಬೇಗ ಬೇಗ ಕಟ್ಟಾಗುತ್ತೆ ದಾರ ಇದರಲ್ಲಿ. ಒಂದು ಸ್ವಲ್ಪ ಇದೊಂದು ಪ್ರಾಬ್ಲಮ್ಮು. ಹೊಸ್ದಾಗಿದ್ದಾಗ ಚೆನ್ನಾಗಿತ್ತು, ಇವಾಗ ಇತ್ತೀಚೆಗೆ ಜಾಸ್ತಿ ಆಗ್ತಾಯಿದೆ. ಇಲ್ಲಿ ಸೀಸರ್ ಇದೆ, ಕತ್ರಿ ಕಟ್ ಮಾಡ್ಬೋದು ಇದರಿಂದನೇ ದಾರ. ಅಷ್ಟೇ ಇವತ್ತಿನ ವಿಡಿಯೋ. Mini tailoring machine ಹೆಂಗಿದೆ ಅಂತ ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಈ ವಿಡಿಯೋನ ಒಂದು ಲೈಕ್ ಕೂಡ ಮಾಡಿ. ಬಾಯ್.